ನ್ಯಾಯವನ್ನ ಕೊಡಿ, ನ್ಯಾಯವನ್ನ ಕೊಡಿ, ನಮ್ಮನ್ನ ಉಳಿಸಿ ಅನ್ನುವಂತಹ ಆರ್ತನಾದವನ್ನ ಏನ್ ಮಾಡ್ತಾ ಇದ್ದೇವಲ್ಲ, ಇದು ಹಿಂದೂಗಳ ದೌರ್ಭಾಗ್ಯ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಕಾರಣ ಏನು? ನಮಗೆ ಹಿಂದಿನ ಕಾಲದಲ್ಲಿಯೂ ಸಹಿತ ಬಹಳ ಉದಾತ್ತವಾದ ಚಿಂತನೆಯನ್ನ ಬೋಧನೆ ಮಾಡ್ಕೊಂಡು ಬಂದಿದ್ದಾರೆ. ಸಹನಾವತು ಸಹನೌ ಭುನಕ್ತು ಸಹವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ವಸುದೈವ ಕುಟುಂಬಕಂ ಭಾವನ್ನ ಬೋಧನೆ ಮಾಡಿದ್ದಾರೆ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ನಮ್ಮ ತಾಯಂದಿರು ನಮಗೆ. ಅಂದ್ರೆ ನಾವೆಲ್ಲರೂ ಸೇರಿ ಊಟ ಮಾಡೋಣ, ನಾವೆಲ್ಲರೂ ಸೇರಿ ಕೇಳೋಣ, ನಾವೆಲ್ಲರೂ ಸೇರಿ ಮಹತ್ತಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ವೀರ್ಯವತ್ತಾಗಿರ್ತಕ್ಕಂಥ ಕಾರ್ಯವನ್ನ ಮಾಡೋಣ ಅಂತ ಹೇಳಿ ಬೋಧನೆ ಮಾಡ್ಕೊಂಡು ಬಂದಿದ್ದಾರೆ. ಅಂದ್ರೆ ವಸುದೈವ ಕುಟುಂಬಕ ಭಾವನೆಯಿಂದ ಇಡೀ ಪ್ರಪಂಚವೇ ನಂದು ಅನ್ನುವಂಥ ಭಾವನೆಯನ್ನ ನಮ್ಮಲ್ಲಿ ನಮ್ಮ ತಾಯಿಯು ನಮಗೆ ಬೋಧನೆ ಮಾಡಿದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರ ಆ ಎಲ್ಲವನ್ನೂ ಸಹಿತ ನಮ್ಮ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಮ್ಮ ಧರ್ಮಕ್ಕೆ ಏನೇ ಅಪಚ್ಯುತಿ ಆದ್ರೂ ಸಹಿತ ನಾವು ನೋಡ್ಕೊಂಡು ಸುಮ್ಮನೆ ಇದ್ದೇವೆ ಅನ್ನುವಂತಹ ಎಲ್ಲ ಒಂದ್ ಕಡೆಗೆ ದೌರ್ಬಲ್ಯ ಅನ್ನುವಂಥ ಭಾವನೆ ನಮ್ಮಲ್ಲಿ ಬರ್ತಾ ಇದೆ. ಅಹಿಂಸಾ ಪರಮೋ ಧರ್ಮ ಹೇಳ್ತಾರೆ, ಹಿಂಸಾ ಧರ್ಮ ತಥೈವಚ. ನಾವೆಲ್ಲರೂ ಸೇರಿ ಅಹಿಂಸೆ ಅಂದ್ರೆ ನಾವು ಯಾರು ಮಾಡಬಾರದು, ನಮ್ಮ ಧರ್ಮದಲ್ಲಿ ಹಿಂಸೆ ಇಲ್ಲ, ನಾವೆಲ್ಲರೂ ಅಹಿಂಸಾವಾದಿಗಳು. ನಮ್ಮ ಸನಾತನ ಧರ್ಮದಲ್ಲಿ ಅದನ್ನು ಬೋಧನೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ನಮಗೆಲ್ಲ ಬೋಧನೆ ಮಾಡಿದ್ದಾರೆ. ಮುಂದೆ ಹೇಳ್ತಾರೆ, ಹಿಂಸಾ ಹಿಂಸಾ ಧರ್ಮ ತಥೈವಚ, ಧರ್ಮಕ್ಕಾಗಿ ಹಿಂಸೆಯನ್ನು ಮಾಡುವುದು ಸಹಿತ ಅದು ಧರ್ಮವೇ ಅನ್ನುವಂತ ಮಾತನ್ನ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ನಾವು ಅದನ್ನು ಕೇಳಿಲ್ಲ. ಅಹಿಂಸಾ ಪರಮೋ ಧರ್ಮ ಬುದ್ಧ ಭಗವಾನ್ ಹೇಳಿದ್ರು, ಸನಾತನ ಧರ್ಮದಲ್ಲಿ ಹೇಳಿದ್ರು ಅಂತ ನಾವು ಅದನ್ನೆಲ್ಲ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದ್ರೆ ಇವತ್ತೇನಾಗಿದೆಯಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಶಕ್ತಿ ಇದ್ದು ಸಹಿತ ನಾವು ನಿರ್ವೀರ್ಯರಾಗಿದ್ದೇವೆ. ಸಂವಿಧಾನದಲ್ಲಿ ನಮಗೆ ಏನೇನು ಅವಕಾಶವನ್ನು ಕೊಟ್ಟಿದ್ದಾರ ನಾವು ಅದನ್ನ ಯಾರು ಸಹಿತ ಬಳಸ್ಕೊಳ್ತಾ ಇಲ್ಲ. ಮತ ಸದಾ ಕಾಲವು ಸಹಿತ ಗಟ್ಟಿಯಾಗಿರ್ಬೇಕು. ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಸತ್ತಂತೆ ಹರನು ಬಡಿದೆಚ್ಚರಿಸು, ಕಚ್ಚಾಡುವನು ಕೂಡಿಸಿ ಒಲಿಸು, ಹೊಟ್ಟೆ ಕಿಚ್ಚೆಗೆ ಕಣ್ಣೀರು ಸುರಿಸು. ಮುಂದೆ ಹೇಳ್ತಾ ಹೋಗ್ತಾರೆ ಅವರೆಲ್ಲ. ನಾವೆಲ್ಲರೂ ಸಹಿತ ಸನಾತನ ಧರ್ಮದಲ್ಲಿ ಪಾಲನೆ ಮಾಡ್ತಕ್ಕಂಥವ್ರು, ನಾವ್ಯಾರು ಸಹಿತ ಸತ್ತಿಲ್ಲ, ಇನ್ನೂ ಜೀವಂತವಾಗಿದ್ದೇವೆ. ಆದ್ರೆ ಎಲ್ಲ ಒಂದ್ ಕಡೆಗೆ ಈ ರಾಜಕಾರಣ ಬಂದಾಗ ನಮ್ಮ ನಾಯಕರನ್ನು ನೋಡಿ, ನಮ್ಮ ಜಾತಿಯ ಪ್ರತಿನಿಧಿಗಳನ್ನು ನೋಡಿ ನಾವು ಸತ್ತ ಹಾಗೆ ನಟನೆ ಮಾಡ್ತಾ ಇದ್ದೇವೆ. ಎಲ್ಲೋ ಎರಡು ಸಾವಿರ ರೂಪಾಯಿಕೋ, ಎಲ್ಲೋ ಐದು ಸಾವಿರ ರೂಪಾಯಿಕೋ ನಾವೆಲ್ಲರೂ ಸಹಿತ ನಮ್ಮ ತನವನ್ನು ಮಾರಿಕೊಳ್ತಾ ಇದ್ದೇವೆ. ಅಂದಾಗ ನಾವು ಧರ್ಮವನ್ನು ಹೇಗೆ ಉಳಿಸೋದಕ್ಕೆ ಸಾಧ್ಯ? ನಾನೆಲ್ಲಾ ಕಡೆ ಹೇಳ್ತೀನಿ, ನಮ್ಮ ಸೊರಬದಲ್ಲಿ ನಾವು ಹೆಚ್ಚು ಕೆಲಸವನ್ನ ಮಾಡ್ತಾ ಇದ್ದೇವೆ. ಪ್ರಕಾಶ್ ತಲಕಾಲ್ಕಪ್ಪವ್ರಿಗೆ ಗೊತ್ತಿದೆ ಅದೆಲ್ಲ ಹಿಂದೂ ಸಂಘಟನೆಯ ಬಗ್ಗೆ. ನಾವೆಲ್ಲ ಇವತ್ತು ನಮ್ಮ ಹಣೆ ಮೇಲೆ ಭಸ್ಮ ಇದೆ ಅಂತ ಹೇಳಿದ್ರೆ, ನಮ್ಮ ಕೊಳಲ್ಲಿ ಕೇಸರಿ ಶಾಲ್ ಇದೆ ಅಂತ ಹೇಳಿದ್ರೆ, ನಮ್ಮ ತಾಯಿಗಳ ಕೊಳಲ್ಲಿ ಮಂಗಲಸೂತ್ರ ಇದೆ ಅಂದ್ರೆ, ನಾವು ಬಹುಸಂಖ್ಯಾತರಾಗಿರುವವರೆಗೂ ಮಾತ್ರ ಇದಕ್ಕೆ ಅವಕಾಶ ಇದೆ ಹೊರತು ನಾವು ಅಲ್ಪಸಂಖ್ಯಾತರಾದ್ರೆ ನಾವು ಯಾವತ್ತೂ ಸಹಿತ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಿಮ್ಗೆ ಗೊತ್ತಿರುವುದು, ಇತಿಹಾಸವನ್ನು ನೀವು ತಿಳ್ಕೊಂಡಿರ್ಬೋದು. ಹದಿಮೂರನೇ ಶತಮಾನದಲ್ಲಿ ಇರಾನ್ ಅನ್ನ ಕಳ್ಕೊಂಡಿದ್ದೇವೆ ನಾವು. ಎಷ್ಟು? ಹದಿಮೂರನೇ ಶತಮಾನದಲ್ಲಿ ಇರಾನ್ ನಮ್ಮ ಕೈಯಿಂದ ತಪ್ಪು ಹೋಗ್ಬಿಟ್ಟಿದೆ. ಅಖಂಡ ಭಾರತ, ಅಖಂಡ ಭಾರತ ಏನು ನಾವು ಬಾಯಿ ಕಿರ್ಚ್ಕೊಂಡು ಹೇಳ್ತೇವಲ್ಲ, ಇತಿಹಾಸವನ್ನ ಗಮನಿಸಬೇಕು ನಾವೆಲ್ಲ. ಹದಿಮೂರನೇ ಶತಮಾನದಲ್ಲಿ ಇರಾನ್ ಅನ್ನ ಕಳ್ಕೊಂಡಿದ್ದೇವೆ. ಅಯ್ಯೋ ಸ್ವಾಮಿ, ಇರಾನ್ ಇರಾನ್ ಹೇಗಿತ್ತು ನಮ್ಮದಲ್ಲಿ, ನಮ್ಮ ದೇಶದಲ್ಲಿ ಅಂತ ನೀವು ಕೇಳ್ಬೋದು. ಯಾರು ವಾಲ್ಮೀಕಿ ರಾಮಾಯಣ ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಇರಾನಿನ ಪರ್ವತಗಳ ವರ್ಣನೆ ಬರುತ್ತೆ. ಸುಗ್ರೀವರು ತಮ್ಮ ರಾಜ್ಯವನ್ನ ಗೆಲ್ಲುವುದಕ್ಕಾಗಿ ಶ್ರೀರಾಮರವರನ್ನ ಎಲ್ಲ ಕಡೆಗೆ ದೇಶ ಸಂಚಾರ ಮಾಡಿ ಬಾ, ನಿನಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ, ವಿವಿಧ ರೀತಿಯಾಗಿರ್ತಕ್ಕಂಥ ರಾಜರುಗಳನ್ನ ನಿನಗೆ ಆ ಯುದ್ಧಕ್ಕಾಗಿ ಸಂಗ್ರಹ ಮಾಡು, ಗೆಳೆತನವನ್ನು ಗಳಿಸು ಅಂತ ಕಳಿಸ್ತಾರೆ. ಅವಾಗ ಇರಾನಿನ ಪರ್ವತಗಳ ವರ್ಣನೆಯನ್ನ ವ್ಯಾಸರು ಮಾಡ್ತಾರೆ ವಾಲ್ಮೀಕಿ ರಾಮಾಯಣದಲ್ಲಿ. ಇರಾನನ್ನ ಕಳ್ಕೊಂಡ್ವಿ. ಹದಿನೇಳನೇ ಶತಮಾನದಲ್ಲಿ ಅಫ್ಘಾನಿಸ್ತಾನವನ್ನ ಕಳ್ಕೊಂಡ್ವಿ. ನಲವತ್ತೇಳರಲ್ಲಿ ಯಾವ್ದು ಕಳ್ಕೊಂಡ್ವಿ ನಿಮಗೆಲ್ಲ ಗೊತ್ತಿದೆ, ಅದೇ ಬಾಂಗ್ಲಾ, ಅದೇ ಪಾಕಿಸ್ತಾನ. ಇವತ್ತು ಅಲ್ಲಿ ನಮ್ಮ ಜನಸಂಖ್ಯೆ ಏನಾಗ್ತಾ ಇದೆ, ನಮ್ಮ ಹಿಂದೂಗಳ ಜನಸಂಖ್ಯೆ ಏನಾಗ್ತಾ ಇದೆ. ಅದಕ್ಕಾಗಿ ನಾವೆಲ್ಲರೂ ಸಹಿತ ಜಾಗೃತರಾಗಬೇಕು. ಉತ್ತಿಷ್ಠತ ಜಾಗೃತ ಪ್ರಾಪ್ತಿ.